ಬಸ್ ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ, ಎಸ್ ಗೈಸ್, ನಮ್ಮ ಬೆಂಗಳೂರು ಬುಲ್ಸ್ನ ಸೆಕೆಂಡ್ ಮ್ಯಾಚ್ ಆಗ್ತಾ ಇರೋದು ಅದು ಕೂಡ ಸೆಪ್ಟೆಂಬರ್ 2ಕ್ಕೆ. ಅದು ಯಾರ ಜೊತೆಗೆ, ಅದೇ ರೀತಿ ಅವರ STARTING 7, ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ನ STARTING 7ನ ಕಂಪ್ಯಾರಿಸನ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಯಾಕಪ್ಪ ಅಂತ ಹೇಳಿದ್ರೆ ಫಸ್ಟ್ ಟೀಮ್ ಆಗಿರುವಂಥ ಪುಣೇರಿಯಲ್ಲಿ ಸ್ವಲ್ಪ ಅವ್ರದ್ದು ಹಾಫ್ ನಮ್ದು ಹಾಫ್ ಅನ್ನೋ ಥರವೇ ಈ ದಬಂಗ್ ದಿಲ್ಲಿಲಿ ಯಾವ ರೀತಿ STARTING 7 ಇರುತ್ತೆ, ಅದೇ ರೀತಿ ನಮ್ಮ ಡಿಫೆನ್ಸ್ ಸ್ಟ್ರಾಂಗ್ ಇದೆ, ಅವ್ರ ಡಿಫೆನ್ಸ್ ಸ್ಟ್ರಾಂಗ್ ಇದೆ, ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಅವ್ರ ರೈಡಿಂಗ್ ಡಿಪಾರ್ಟ್ಮೆಂಟ್ ಸ್ಟ್ರಾಂಗ್ ಇದೆ ಅಥವಾ ನಮ್ದಿದೆಯಾ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಅದಕ್ಕೂ ಮೊದಲಾಗಿ ಚಾನಲೊಂದು ವಿಸಿಟ್ ಮಾಡ್ತಾ ಹೊಸಬ್ರು ಆಗಿದ್ದಾರೆ, ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದ ಮೊದಲೇದಾಗಿ ನಮ್ಮ ಬೆಂಗಳೂರು ಬುಲ್ಸ್ತಂತೂ STARTING 7 ಗೊತ್ತಿರೋದೆಯಾ, ಆದರೂ ಕೂಡ ಹೇಳ್ತೇನೆ. ಆದರೆ ಮೊದಲೇದಾಗಿ ದಬಂಗ್ ದಿಲ್ಲಿಯ ಸ್ಕ್ವಾಡ್ ಯಾವ ರೀತಿ ಇದೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ಮೊದಲೇದಾಗಿ ದಬಂಗ್ ದಿಲ್ಲಿಲಿ ಮೇನ್ ಹಾಕ್ಕೊಂಡು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಬರೋದಾದರೆ ಎಸ್ ಅಶು ಮಲ್ಲಿಕ್, ನೀರಜ್ ನರ್ವಾಲ್, ಅಜಿಂಕ್ಯ ಅಶೋಕ್ ಪವಾರ್ ಅವರು ಇರೋದು, ಅಕ್ಷಿತ್ ಅವರು, ವಿಜಯ್ ಅಮಿಲ್, ಅದೇ ರೀತಿಯಾಗಿ ಮಿಂಜಿತ್ ಅವರು ಇರೋದು. ಅದೇ ರೀತಿಯಾಗಿ ಆಲ್ರೌಂಡರ್ ಡಿಪಾರ್ಟ್ಮೆಂಟಲ್ಲಿ ಮೇನ್ ಹಾಕ್ಕೊಂಡು ಡಿಫೆಂಡಲ್ಲಿ ಮೇನ್ ಹಾಕ್ಕೊಂಡು ಫಜಲ್ ಅಟ್ರಾಚಲ್ಲಿ ಅವರು ಇರೋದು ಮೇನ್ ಹಾಕ್ಕೊಂಡು. ಅದೇ ರೀತಿಯಾಗಿ ಆಲ್ರೌಂಡರ್ ಡಿಪಾರ್ಟ್ಮೆಂಟಲ್ಲಿ ಅಮೀರ್ ಅವರಿರೋದು, ಅದೇ ರೀತಿ ಆಶೀಶ್ ಅವರಿರೋದು, ನವೀನ್ ಅವರಿರೋದು, ಅಮಿತ್ ಅವರಿರೋದು. ಡಿಫೆಂಡಲ್ಲಿ ನೋಡ್ತಾ ಇರೋದಾದರೆ ಫಜಲ್ ಅಟ್ರಾಚಲಿ, ಸುರ್ಜಿತ್ ಸಿಂಗ್, ಅದೇ ರೀತಿಯಾಗಿ ಸೌರವ್, ಅದೇ ರೀತಿಯಾಗಿ ಸಂದೀಪ್, ಅನುರಾಗ್, ಅದೇ ರೀತಿ ರಹಮಾನ್ ಸಿಂಗ್ ಅವರು ಇರೋದು ಅಂತಲೇ ಹೇಳ್ಬೋದಾಗಿದೆ ಡಿಫೆನ್ಸಲ್ಲಿ. ಇಲ್ಲಿ ಡಿಫೆನ್ಸ್ ಅದೇ ರೀತಿಯಾಗಿ ಆಲ್ರೌಂಡರ್ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಕೂಡ ಹೊಸ ಪ್ರತಿಭೆ. ಡಿಫೆನ್ಸಲ್ಲಿ ಒಂದು ಫಜಲ್ ಅಟ್ರಾಚಲ್ಲಿ ಅವರು ಒಬ್ಬರನ್ನ ಬಿಟ್ಟರೆ ಮತ್ತೆಲ್ಲ ಕೂಡ ಹೊಸ ಪ್ರತಿಭೆ ಅಂತಲೇ ಅನಿಸ್ತಿದೆ. ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ one of the strongest Ashu Malik ಅವರು ಇರೋದು. ಹೋದ ಬಾರಿ ಒಂಥರ MVP ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ one of the best performance ಹೋದ ಬಾರಿ ಎಲ್ಲ, ಅದಕ್ಕೂ ಹೋದ ಬಾರಿ ನನ್ನ ಪ್ರಕಾರ ಟಾಪ್ ರೈಡರ್ ಅಂತಲೇ ಹೇಳ್ಬೋದಾಗಿದೆ ಅಶು ಮಲ್ಲಿಕ್ ಅವರು. ನನ್ನ ಪ್ರಕಾರ ದಬಂಗ್ ದಿಲ್ಲಿ ರೈಡಿಂಗ್ ಡಿಪಾರ್ಟ್ಮೆಂಟೇ ಸ್ಟ್ರಾಂಗಾಗಿ ಕಾಣಿಸ್ಕೊಳ್ತಿದೆ. ಅದೇ ರೀತಿಯಾಗಿ ಅವರ STARTING 7 ಯಾವ ರೀತಿ ಬರ್ಬೋದು, ಒಂಥರ one of the best defence ಕೂಡ ಇರೋ ಸುರ್ಜಿತ್ ಸಿಂಗ್, ಅದೇ ರೀತಿ ಫಜಲ್ ಅಟ್ರಾಚಲ್ಲಿ ಅವರು ಇರೋದ್ರಿಂದ one of the best defence ಕಡೆ ನಮ್ಮ ಬೆಂಗಳೂರು ಬುಲ್ಸ್ಗಿಂತ ಅಷ್ಟೇನು ಸ್ಟ್ರಾಂಗಾಗಿ ಕಾಣಿಸ್ಕೊಳ್ತಿಲ್ಲ ಒಟ್ಟಿನಲ್ಲಿ, ಆದರೂ ಕೂಡ ಡಿಫೆನ್ಸಲ್ಲಿ ಒನ್ ಆಫ್ the top ಇರೋದು. ಅದೇ ರೀತಿ ಅವರ STARTING 7 ಯಾವ ರೀತಿ ಬರ್ಬೋದು ಅಂತ ನೀವು ಕೇಳೋದಾದರೆ, ಎಸ್ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಮೊದಲೇದಾಗಿ ಅಶು ಮಲ್ಲಿಕ್ ಅವರು ಬರೋದಂತೂ ಹೌದು. Yes, leading from the front captain ಹಾಕೊಂಡು ಕೂಡ ಅಶು ಮಲ್ಲಿಕ್ ಅವರು ಅಥವಾ ಫಜಲ್ ಅಟ್ರಾಚಲಿ ಅವರಿಗೆ ಕ್ಯಾಪ್ಟನ್ಸಿ ಸಿಗುವಂಥ ಸಾಧ್ಯತೆ ಇದೆ. ಫಜಲ್ ಅಟ್ರಾಚಲಿ ಅವರಂತೂ ಈಸಿಯಾಗಿ ಒಂದು ಟೀಮ್ಗೆ ಸಿಕ್ಕೋದ್ರು ಅಂತಲೇ ಹೇಳೋದು. ನನ್ನ ಪ್ರಕಾರ 30ರಿಂದ 40 ಲಕ್ಷಕ್ಕೆ ನನ್ನ ಪ್ರಕಾರ ಫಜಲ್ ಅಟ್ರಾಚಲಿ ಅವರು ದಬಂಗ್ ದಿಲ್ಲಿಯ ಪಾಲಾದರು ನನ್ನ ಪ್ರಕಾರ ಹೌದು. ಅಷ್ಟೇ ಈಸಿಯಾಗಿ ಬೇರೆ ಯಾವ್ದಾದ್ರು ಒಂದು ಟೀಮ್ ಪಿಕ್ ಮಾಡ್ಬೋದಾಗಿತ್ತು. ಹ್ಯೂಜ್ ಅಮೌಂಟ್ ಹೋಗುವಂಥ ಸಾಧ್ಯತೆ ಫಜಲ್ ಅಟ್ರಾಚಲಿ ಅವರು ಇದ್ದರು, ಆದರೂ ಕೂಡ ಅವ್ರು ಹೋಗಲಿಲ್ಲ. ಅಶು ಮಲ್ಲಿಕ್ ಅವರು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಮೇನ್ ಹಾಕೊಂಡು ಸೆಂಟ್ರಲ್ಲಿ ಇರ್ತಾರೆ. ಅದೇ ರೀತಿ ರೈಟ್ ಕವರಲ್ಲಿ ಸುರ್ಜಿತ್ ಸಿಂಗ್ ಅವರು ಇರ್ತಾರೆ, ಲೆಫ್ಟ್ ಕವರಲ್ಲಿ ಮೋಹಿತ್ ದಸ್ವಾಲ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಒಂಥರ ಕವರ್ ಕಡೆ ನೋಡ್ತಾ ಇರೋ one of the best cover ಇರೋದಂತಲೇ ಹೇಳ್ಬೋದಾಗಿದೆ ಡೆಲ್ಲಿ ಪರವಾಗಿ. ಸುರ್ಜಿತ್ ಸಿಂಗ್ ಒಂದು ಕಡೆ ಎಕ್ಸ್ಪೀರಿಯನ್ಸ್ನ ತಂದು ಕೊಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಮೋಹಿತ್ ದೇಸ್ವಾಲ್ ಅವರು ಒಂಥರ ಯಂಗ್ಸ್ಟರ್ ಅಂತಲೇ ಹೇಳ್ಬೋದು. ಒಂದು ಎಕ್ಸ್ಪೀರಿಯನ್ಸ್, ಅದೇ ರೀತಿ ಒಂದು ಯಂಗ್ಸ್ಟರ್ಸ್ಗಳನ್ನ ಇನ್ಕ್ಲೂಡ್ ಹಾಕೊಂಡಿರುವಂಥ left cover and right cover ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಬರೋದಾದ್ರೆ ನೀರಜ್ ನರ್ವಾಲ್ ಅವರು ಸ್ಟಾರ್ಟಿಂಗ್ 7ಲ್ಲೇ ಸ್ಥಾನ ಪಡೋದಂತೂ ಯಾಕಪ್ಪ ಅಂತ ಹೇಳಿದ್ರೆ ಮೇನ್ ಹಾಕೊಂಡು ಬೋನಸ್ಗಳನ್ನು ಹೆಚ್ಚಿನದಾಗಿ ನೀರಜ್ ನರ್ವಾಲ್ ಅವರು ಗಳಿಸಿರೋದ್ರಿಂದ ನನ್ನ ಪ್ರಕಾರ ನೀರಜ್ ನರ್ವಾಲ್ ಅವರು ಆರಾಮ್ ಮೇನ್ ಹಾಕ್ಕೊಂಡು ನನ್ನ ಪ್ರಕಾರ ಆಲ್ರೌಂಡ್ ಡಿಪಾರ್ಟ್ಮೆಂಟಲ್ಲಿ ಆನ್ ಟಾಪಲ್ಲಿ ಇರ್ತಾರೆ. ಅದೇ ರೀತಿಯಾಗಿ ಲೆಫ್ಟ್ ರೈಡರ್ ಹಾಕ್ಕೊಂಡು ಇಲ್ಲಿ ನನ್ನ ಪ್ರಕಾರ ಅಜಿಂಕ್ಯ ಪವಾರ್ ಅವರು ನನ್ನ ಪ್ರಕಾರ ಸ್ಟಾರ್ಟಿಂಗ್ 7ಲ್ಲೇ ಇರೋದಂತೂ ಹೌದು. ಅದೇ ರೀತಿಯಾಗಿ ಇಲ್ಲಿ ನೋಡ್ತಾ ಇರೋದಾದರೆ ನನ್ನ ಪ್ರಕಾರ ರೈಟ್ ಕಾರ್ನರ್, ಅದೇ ರೀತಿಯಾಗಿ ಲೆಫ್ಟ್ ಕಾರ್ನರಲ್ಲಿ ನನ್ನ ಪ್ರಕಾರ ಅಮೀರ್ ಬಸ್ತಾನಿ ಅವರು ರೈಟ್ ಕಾರ್ನರಲ್ಲಿ ಇರ್ತಾರೆ. ಅದೇ ರೀತಿ ಲೆಫ್ಟ್ ಕಾರ್ನರಲ್ಲಿ ಫಜಲ್ ಅಟ್ರಾಚಲಿ ಅವರು ನನ್ನ ಪ್ರಕಾರ ಇರುವಂಥ ಸಾಧ್ಯತೆ ಇದೆ. ಒನ್ ಆಫ್ the best ಕಾರ್ನರ್ಸ್ಗಳನ್ನು ಇಟ್ಕೊಂಡಿರೋದು ಅಮೀರ್ ಬಸ್ತಾನಿ, ಅದೇ ರೀತಿಯಾಗಿ ಫಜಲ್ ಅಟ್ರಾಚಲಿ ಅವರು. ಫಜಲ್ ಅಟ್ರಾಚಲಿ ಇರೋ ತನಕ ಕೂಡ ಆ ಟೀಮ್ನ ಯಾವ ರೀತಿ ಹಿಡಿತದಲ್ಲಿ ಇಟ್ಕೊಳ್ತಾರೆ, ಒನ್ ಆಫ್ the top ಆಗಿ ಇಟ್ಕೊಳ್ತಾರೆ ಅಂತಲೇ ಹೇಳ್ಬೋದಾಗಿದೆ ಫಜಲ್ ಅಟ್ರಾಚಲಿ ಅವರು. ಅದೇ ರೀತಿಯಾಗಿ ಅಮೀರ್ ಬಸ್ತಾನಿ ಅವರು ಕೂಡ ಒಳ್ಳೆ ಸ್ಟ್ಯಾಟ್ನ ಇಟ್ಕೊಂಡಿರೋದು ಡಿಫೆನ್ಸಲ್ಲಿ ನೋಡ್ತಾ ಇರೋದಾದರೆ. ಇವರಿಬ್ಬರದ್ದು ಕೂಡ ಕಾರ್ನರ್ಸ್ಗಳಂತೂ ಸಾಲಿಡ್ ಹಾಕೊಂಡಿರೋದು. ಅದೇ ರೀತಿಯಾಗಿ ಕಂಪ್ಯಾರಿಸನ್ ನೋಡ್ತಾ ಇರೋದಾದರೆ ನನ್ನ ಪ್ರಕಾರ ಇವ್ರದ್ದು ಕೂಡ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಷ್ಟೇ. ಯಾಕಪ್ಪ ಅಂತ ಹೇಳಿದ್ರೆ ಅಜಿಂಕ್ಯ ಪವಾರ್ ಅವ್ರದ್ದು ಅಷ್ಟೊಂದು ಸ್ಟ್ಯಾಟ್ ಏನಿಲ್ಲ ಕಬಡ್ಡಿಯಲ್ಲಿ, ಆಡ್ತಾರೆ ಇಲ್ಲ ಅಂತಲ್ಲ. ಹೋದ ಬಾರಿ ನಮ್ಮ ಬೆಂಗಳೂರು ಬುಲ್ಸ್ ನನ್ನ ಪ್ರಕಾರ ಹೋದ ಬಾರಿ ಅದಕ್ಕೆ ಹೋದ ಬಾರಿ ಏನೋ ಇದ್ದರು, ಅವರಿಂದನೂ ಕೂಡ ಏನು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ರು ಅದು ಯಾವುದೂ ಕೂಡ ರೀಚ್ ಮಾಡಲಿಕ್ಕೆ ಆಗಲಿಲ್ಲ. ಅದಕ್ಕಾಗಿ ಅಜಿಂಕ್ಯ ಪವಾರ್ದು ಅದೇ ರೀತಿ ನೀರಜ್ ನರ್ವಾಲ್ ಅವರು ಬೋನಸ್ ಪಾಯಿಂಟ್ಸ್ಗಳನ್ನು ತೆಗೆದುಕೊಂಡು ಬರೋದಷ್ಟೇ ಬಿಟ್ಟರೆ ಮತ್ತೇನು ಅಷ್ಟೊಂದು ಕೇಪಬಿಲಿಟಿ ಇಲ್ಲ. ಮೇನ್ ಹಾಕೊಂಡು ಅಶು ಮಲ್ಲಿಕ್ ಅವರು, ಅದೇ ರೀತಿ ನಮ್ಮ ಕಡೆ ನೋಡ್ತಾ ಇರೋದು ಆಕಾಶ್ ಶಿಂದೆ ಅವರು ಮೇನ್ ರೈಡರ್ ಹಾಕೊಂಡಿರ್ತಾರೆ. ಅದೇ ರೀತಿ ಡಿಫೆನ್ಸ್ ಕಡೆ ನೋಡ್ತಾ ಇರೋದಾದ್ರೆ ಒನ್ ಆಫ್ the best ನಮ್ಮ ಬೆಂಗಳೂರು ಬುಲ್ಸ್ನ ಡಿಫೆನ್ಸೇ ಹೆಚ್ಚಿಂದ ಹಾಕೊಂಡು ಕಾಣಿಸ್ಕೊಳ್ತಿದೆ. ಇಲ್ಲಿಯ ಕಂಪ್ಯಾರಿಸನಲ್ಲಿ ನೋಡ್ತಾ ಇರೋದಾದರೆ ಒನ್ ಆಫ್ the best ಇರೋದು ನಮ್ಮ ಬೆಂಗಳೂರು ಬುಲ್ಸ್ದೆ A to Z ಇಲ್ಲಿ ಹೇಳೋದಾದರೆ. ಡಿಫೆನ್ಸಲ್ಲಿ ನೋಡ್ತಾ ಇರೋದಾದ್ರೆ ನಮ್ಮ ಕಡೆ ಯೋಗೀಶ್, ಅದೇ ರೀತಿಯಾಗಿ ಅಂಕುಶ್ ಅವರಿರೋದು ಎಲ್ಲ ಕೂಡ ಒನ್ ಆಫ್ the best ಡಿಫೆನ್ಸ್ಗಳಿರೋದು. ಇವರಲ್ಲೂ ಇಲ್ಲ ಅಂತಲ್ಲ, ಆದರೆ ಎಕ್ಸ್ಪೀರಿಯನ್ಸ್ ಇವ್ರದ್ದು ಹೈಯೆಸ್ಟ್ ಮಟ್ಟಿಗಿದೆ. ಅಲ್ಲಿ ನಮ್ಮ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇರೋದು ನಮ್ಮ ಬೆಂಗಳೂರು ಬುಲ್ಸ್ ಆನ್ ಟಾಪಲ್ಲಿದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಇಲ್ಲಿ ಅಜಿಂಕ್ಯ ಪವಾರ್ ಜೊತೆ ಕಂಪೇರ್ ಮಾಡಬೇಕು ಅಂತ ಹೇಳಿದ್ರೆ ಆಶೀಶ್ ಮಲ್ಲಿಕ್ ಅವ್ರನ್ನ ಮಾಡ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಅವರೇ ಸ್ವಲ್ಪ ಸಪೋರ್ಟ್ ರೈಡರ್ ಹಾಕ್ಕೊಂಡು ಆಕಾಶ್ ಶಿಂದೆ ಅವ್ರ ಜೊತೆಗಿರೋದು. ಅದೇ ರೀತಿಯಾಗಿ ಹೇಳಿದ್ನಲ್ಲ, ಕಾರ್ನರ್ಸ್ಗಳಂತೂ ಹೈ ಲೆವೆಲಲ್ಲಿರೋದು ಯೋಗೀಶ್, ಅದೇ ರೀತಿಯಾಗಿ ಅಂಕುಶ್ ಅವರು, ಕವರ್ ಕೂಡ ಒಳ್ಳೇದು ಹಾಕೊಂಡ್ರು ಸಂಜಯ್ ಧೂಲ್, ಅದೇ ರೀತಿ ಧೀರಜ್ ಅವರು. ಇಲ್ಲೊಂದು ಬೇಕಾದ್ರೆ ಸುರ್ಜಿತ್ ಸಿಂಗ್ ಇರೋದಕ್ಕಾಗಿ ನನ್ನ ಪ್ರಕಾರ ಸುರ್ಜಿತ್ ಅವ್ರು ಕೊಟ್ಟರು ಕೊಡ್ಬೋದು. ಆದರೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಆನ್ ಟಾಪಲ್ಲೇ ಇದೆ ಡಿಫೆನ್ಸಲ್ಲೂ ಕೂಡ ಹೇಳೋದಾದರೆ. ಆಕಾಶ್ ಶಿಂದೆ, ಅದೇ ರೀತಿಯಾಗಿ ಪಂಕಜ್ ಅವರು ಇರೋದು, ಪಂಕಜ್ ಠಾಕೂರ್ ಅವರು ನನ್ನ ಪ್ರಕಾರ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಇಲ್ಲಿ ಮೇನ್ ಹಾಕ್ಕೊಂಡು ಆಶೀಶ್ ಅವ್ರ ಜೊತೆಗೆ ಸಪೋರ್ಟ್ ಹಾಕ್ಕೊಂಡು ಆಕಾಶ್ ಶಿಂದೆ ಅವ್ರು ಕೂಡ ಸಪೋರ್ಟ್ ಹಾಕ್ಕೊಂಡು ಪಂಕಜ್, ಅದೇ ರೀತಿಯಾಗಿ ಆಶೀಶ್ ಅವರು ಇರೋದಂತಲೇ ಹೇಳ್ಬೋದು. ಒನ್ ಆಫ್ the best ಇರೋದು. ಮತ್ತು ಕೂಡ ರೈಡಿಂಗ್ ಬೇಕಾದರೆ ಆಲ್ರೌಂಡರ್ಸ್ಗಳು ಇನ್ನೂ ಬರಲಿಲ್ಲ. ಆಲ್ರೌಂಡರ್ಸ್ಗಳು ಚಂದನಾಯಕ್ ಎಂ ಅಂತ ಬೆಸ್ಟ್ ಆಲ್ರೌಂಡರ್ಸ್ಗಳು, ಇರಾನಿ ಆಟಗಾರರು ಕೂಡ ಇರೋದ್ರಿಂದ ಒನ್ ಆಫ್ the best ನಮ್ಮ ಬೆಂಗಳೂರು ಬುಲ್ಸ್ನ ರೈಡಿಂಗ್ ಡಿಪಾರ್ಟ್ಮೆಂಟ್. ಅದೇ ರೀತಿ ಡಿಫೆನ್ಸ್ ನೋಡ್ತಾ ಇರೋದಾದರೆ ನನ್ನ ಪ್ರಕಾರ ಯಾಕೋ ನನಗೆ ಕನ್ವಿನ್ಸಿಂಗ್ ಹಾಕೊಂಡಿದೆ. ಇಲ್ಲಿ ಪುಣೇರಿಗಿಂತ ಆನ್ ಆಫ್ the ಟಾಪಲ್ಲಿ ಇರೋದು ನಮ್ಮ ದಬಂಗ್ ದಿಲ್ಲಿಕ್ಕಿಂತ ನಮ್ಮ ಬೆಂಗಳೂರು ಬುಲ್ಸ್ ಟಾಪಲ್ಲಿ ಕಾಣಿಸ್ಕೊಡ್ತಾರೆ ರೈಡಿಂಗ್ ಡಿಪಾರ್ಟ್ಮೆಂಟ್, ಅದೇ ರೀತಿ ಡಿಫೆನ್ಸಲ್ಲಿ ನೋಡ್ತಾ ಇರೋದಾದರೆ ನನ್ನ ಪ್ರಕಾರ ಅವ್ರಿಗಿಂತ ನಮ್ಮ ಬೆಂಗಳೂರು ಬುಲ್ಸ್ ಸ್ಟ್ರಾಂಗ್ ಹಾಕೊಂಡಿದೆ. ಮೇನ್ ಹಾಕೊಂಡು ಅವ್ರು ಸ್ವಲ್ಪ ರೈಡಿಂಗಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆದರೂ ಕೂಡ ಡಿಫೆನ್ಸಲ್ಲಿ ಒನ್ ಆಫ್ the best ಇರೋದು ನಮ್ಮ ಬೆಂಗಳೂರು ಬುಲ್ಸ್ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಮೇನ್ ಹಾಕ್ಕೊಂಡು ಕವರ್ ಎಸ್ ಸಂಜಯ್ ಅದೇ ರೀತಿಯಾಗಿ ಧೀರಜ್ ಅವ್ರ ಮೇಲೆ ನಿಂತ್ಕೊಂಡಿದ್ದೆ. ಸುರ್ಜಿತ್ ಸಿಂಗ್ ಇರೋದ್ರಿಂದ one of the best tackle ಮಾಡುವಂಥ ಕೆಪಬಿಲಿಟಿ ಇದೆ ಅವ್ರಿಗೆ. ಅದೇ ರೀತಿ ನಮ್ಮ ಕಡೆ ನೋಡ್ತಾ ಇರೋದು ಇವ್ರದಷ್ಟು ಯಂಗ್ಸ್ಟರ್ಸ್ಗಳು ಅಂತ ಅನ್ನಿಸ್ತಾ ಇದೆ. ಆದರೂ ಕೂಡ ಇಲ್ಲಿ ಮೇನ್ ಹಾಕೊಂಡು ಕಾರ್ನರ್ಸ್ಗಳಲ್ಲಿ ಒನ್ ಆಫ್ the best ಇರೋದು ಯೋಗೀಶ್, ಅದೇ ರೀತಿಯಾಗಿ ಅಂಕುಶ್ ಅವ್ರ ಕಡೆನೂ ಇಲ್ಲ ಅಂತ ಅಲ್ಲ. ಫಜಲ್ ಸುಲ್ತಾನ್ ಇರೋದು, ಎಸ್ ಫಜಲ್ ಸುಲ್ತಾನ್ ಅಂತ ಬಂದರೆ ಮೇನ್ ಹಾಕೊಂಡು ಅಟ್ರಾಕ್ಷನ್ ಆಗ್ತಾರೆ. ಆದರೂ ಕೂಡ ನಮ್ಮ Bengaluru Bulls one of the top ಇದೆ ದಬಂಗ್ ದಿಲ್ಲಿ ಕಂಪ್ಯಾರಿಸನ್ ನೋಡ್ತಾ ಇರೋದಾದರೆ. ನನ್ನ ಪ್ರಕಾರ ಬೆಂಗಳೂರು ಬುಲ್ಸ್ ದಬಂಗ್ ದಿಲ್ಲಿಗಿಂತ ಒಂದು ಕೈ ಮೇಲೆ ಇರೋದಂತ ರೈಡಿಂಗ್, ಆಲ್ರೌಂಡಿಂಗ್ಗಿಂತ ರೈಡಿಂಗ್ ಅದೇ ರೀತಿಯಾಗಿ ಡಿಫೆನ್ಸಲ್ಲಿ ನೋಡ್ತಾರೆ. ಆಲ್ರೌಂಡಿಂಗ್ ನೀರಜ್ ನರ್ವಾಲ್ ಅವರು ಇರೋದು, ಅದೇ ರೀತಿಯಾಗಿ ಅಜಿಂಕ್ಯ ಪವಾರಿಂದ ಹೌದು ಕ್ವಿಕ್ ರೈಡ್ ಮಾಡ್ತಾರೆ ಇಲ್ಲ ಅಂತಲ್ಲ, ಆದರೂ ಕೂಡ ಅವರಿಂದ ಇರುವಂಥ ಎಕ್ಸ್ಪೆಕ್ಟೇಷನ್ಗೆ ಅವರು ರೀಚ್ ಆಗಲ್ಲ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಅವ್ರಿಗಿಂತ ಹೆಚ್ಚಿನದಾಗಿ ನಮ್ಮ ಬೆಂಗಳೂರು ಬುಲ್ಸ್ನ ಬೆಸ್ಟ್ STARTING 7 ಹಾಕ್ಕೊಂಡಿದೆ. ಇಲ್ಲಿ ಮೇನ್ ಹಾಕೊಂಡು ಹೇಳಿದ್ನಲ್ಲ, ಇವರೆಲ್ಲ ಕೂಡ ನನ್ನ ಪ್ರಕಾರ ಸುರ್ಜಿತ್ ಆಟ ಆಡಿರೋದು ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ ಒಳ್ಳೆ ಟ್ಯಾಕಲ್ನ ಮಾಡ್ತಾರೆ. ನೀರಜ್ ನರ್ವಾಲ್ ಅವರು ಆಡಿರೋದು, ಅಜಿಂಕ್ಯ ಪವಾರ್ ಅವರು ಆಡಿರೋದು, ಇಲ್ಲಿ ಮೇನ್ ಹಾಕೊಂಡು ಫಜಲ್ ಅಟ್ರಚಲ್ಲಿ ಅವರು ಬಂದಿರೋದ್ರಿಂದ ಅವರ ಹಿಡಿತದಲ್ಲಿ ಇರುತ್ತೆ ಒಂದು ಟೀಮ್ ಅಂತ ಬಂದರೆ ನನ್ನ ಪ್ರಕಾರ ಅವರೇ ಹೆಚ್ಚಿನದಾಗಿ ಮುನ್ನಡೆಸುವಂಥ ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು ಸೆಪ್ಟೆಂಬರ್ 2ಕ್ಕೆ ನಡೆಯುವಂಥ ನಮ್ಮ ಬೆಂಗಳೂರು ಬುಲ್ಸ್ ವರ್ಸಸ್ ದಬಾಂಗ್ ದಿಲ್ಲಿಯ STARTING 7ನ ಕಂಪ್ಯಾರಿಸನ್ ಆಗಿತ್ತು. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.